ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷಕ್ಕೆ ಸಂಬಂಧಿಸಿದ ಹಾಗೆ ನಿಮಗೆ ಪಿ ಹೆಚ್ ಡಿ ಪದವಿಯನ್ನು ಕೊಡಬೇಕು, ಡಾಕ್ಟರೇಟ್ ಕೊಡಬೇಕು ಅಂತ ಒಬ್ಬ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಪ್ರತಿಕ್ರಿಯಿಸಿದ್ದಾರೆ ಕೆಳಗಡೆ. ಅವರ ಮೊನಚನ್ನು, ಅವರ ವ್ಯಂಗ್ಯವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಇದು ಕಾಂಪ್ಲಿಮೆಂಟ್ ಆಗಿದ್ದರೆ ಸಂತೋಷ, ಇಲ್ಲದೆ ಹೋದರೆ ಅವರ ಕುರಿತಾಗಿ ಹೆಚ್ಚು ಮಾತನಾಡ್ತಾ ಇದ್ದೀನಿ ಅಂತ ಅವರು ನನ್ನನ್ನು ತಿದ್ದಿರುವುದು ಹಾಗೆ ಅಂತ ನಾನು ಪರಿಭಾವಿಸ್ತೇನೆ. ಒಂದು ವಿಷಯವನ್ನು ತಮ್ಗೆ ಹೇಳಬೇಕು. ಚುನಾವಣೆಯ ಸಂದರ್ಭದಲ್ಲಿ ನಮ್ಮ Ravindra Joshi creations ಅಲ್ಲದೆ Ravindra Joshi ಅಂತ ಇನ್ನೊಂದು ನಮ್ಮ ವಾಹಿನಿ ಇದೆ, ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಇನ್ನೊಂದು ವಾಹಿನಿ ಇದೆ, ಕೇವಲ Ravindra Joshi ಅಂತ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ಇರುವಂಥದ್ದು. ಆ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಅದರಲ್ಲಿ ಕೂಡ ನಾವು ಹಲವಾರು ವಿಡಿಯೋಗಳನ್ನು ನಿರಂತರವಾಗಿ ಬಿತ್ತರಿಸ್ತಾ ಇದ್ದೀವಿ. ಒಂದೇ ಚಾನಲ್ನಲ್ಲಿ ಯಾಕೆ ಹಾಕ್ತಾ ಇಲ್ಲ ಅಂದರೆ, ನಮ್ಮ ಈ ಯೂಟ್ಯೂಬನ್ನು ಹ್ಯಾಕ್ ಮಾಡಿದ ಸಂದರ್ಭದಲ್ಲಿ ಇನ್ನೊಂದು ಚಾನಲನ್ನು ಪ್ರಾರಂಭ ಮಾಡಲಾಯಿತು Ravindra Joshi ಅಂತ. ಅದರ ಜೀವಂತಿಕೆಗಾಗಿ ಅದು ಕೂಡ ಅಸ್ತಿತ್ವದಲ್ಲಿ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಆ ಚಾನಲ್ನಲ್ಲಿ ಕೂಡ ಹಲವಾರು ವಿಡಿಯೋಗಳನ್ನು ನಿರಂತರವಾಗಿ ಬಿತ್ತರಿಸ್ತಾ ಇರ್ತೇವೆ. ಅದರ ಲಿಂಕು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿರುತ್ತೆ, ಇಲ್ಲದೆ ಹೋದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಹಾಕಿರ್ತಾರೆ ನಮ್ಮ ಸಹೋದ್ಯೋಗಿಗಳು. ದಯವಿಟ್ಟು ತಮ್ಮ ಗಮನದಲ್ಲಿ ಇರಲಿ. ವಿಷಯ ಮತ್ತೆ ಅಗೇನ್ ಆಮ್ ಆದ್ಮಿ ಪಕ್ಷ. ಹನುಮಾನ್ ಜಯಂತಿ ಪ್ರಯುಕ್ತ ದೊಡ್ಡದಾದಂತಹ ರ್ಯಾಲಿಯನ್ನು ಮಾಡ್ತು ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ. ಯಾವ ವಿಷಯಕ್ಕೆ ಇವ್ರಿಗೆ ಬಹಳ ಸಂತೋಷ ಆಗಿದೆ ಸೌರಭ್ ಭಾರದ್ವಾಜ್ಗೆ ಅಂದರೆ, ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿಕೆಯನ್ನು ಕೊಡ್ತಾರೆ, ಹನುಮಾನನ ಕೃಪೆಯಿಂದಾಗಿ ನಮ್ಮ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಇನ್ಸುಲಿನ್ ಲಭ್ಯ ಆಗಿದೆ. ಯಾಕೆಂದರೆ ರಾವ್ಸ್ ಅವೆನ್ಯೂ ಕೋರ್ಟ್ನಲ್ಲಿ ಜೈಲಿನ ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾರೆ. ಏನಂತ, ಸೋಮವಾರ ಸಂಜೆ ಏಳುವರೆಗೆ ಅವರ ಸಕ್ಕರೆ ಪ್ರಮಾಣ, ರಕ್ತದಲ್ಲಿರುವಂಥ ಸಕ್ಕರೆ ಪ್ರಮಾಣ ಜಾಸ್ತಿ ಆಗಿತ್ತು, ಎರಡುನೂರ ಹದಿನೇಳು ಇತ್ತು. ಅದಕ್ಕೋಸ್ಕರ ಎರಡು ಯೂನಿಟ್ ಅವ್ರಿಗೆ ಇನ್ಸುಲಿನನ್ನು ಕೊಟ್ಟಿದ್ದೀವಿ ಅಂತ ಮಾಹಿತಿಯನ್ನು ನೀಡಿರ್ತಾರೆ ಕೋರ್ಟ್ಗೆ. ಅದಾದಮೇಲೆ ಮೇ ಏಳರವರೆಗೂ ಅವರು ಜೈಲಿನಲ್ಲೇ ಇರಬೇಕು ಅಂತ ಹೇಳಿದರು. ಅದರ ಕುರಿತಾಗಿ ಇವ್ರಿಗೇನು ಬೇಸರ ಇದ್ದಾಗೆ ಕಾಣ್ತಾ ಇಲ್ಲ. ಅವ್ರಿಗೆ ಇನ್ಸುಲಿನ್ ಲಭ್ಯ ಆಯಿತು ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನಿಲ್ಲದ ಹಾಗೆ ಇವರಿಗೆ ಸಂಭ್ರಮ. ಜೊತೆಗೆ ಒಂದು ರ್ಯಾಲಿಯನ್ನು ಮಾಡ್ತಾರೆ. ಇವ್ರದೇ ಒಬ್ಬ ಕಾರ್ಯಕರ್ತ ಹನುಮಂತನ ವೇಷವನ್ನು ಧರಿಸಿರ್ತಾನೆ, ಬಜರಂಗಿಯ ವೇಷವನ್ನು. ದಿಲ್ಲಿಯಲ್ಲಿ ಎಲ್ಲ ಕಡೆ ಮೆರವಣಿಗೆ ಮಾಡ್ತಾರೆ. ಸ್ವತಃ ಇವರ ಸುನೀತಾ ಕೇಜ್ರಿವಾಲ್ ಅವರು ಕರ್ನಾಟಕ ಪ್ಲೇಸ್ನಲ್ಲಿ ಇದೆಯಲ್ಲ ಪ್ರಾಚೀನ ಹನುಮಾನ್ ಮಂದಿರ್, ಆ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೊತ್ಕೊಂಡು ಬರ್ತಾರೆ. ವಿಷಯ ಇಷ್ಟೇ ಅಲ್ಲ, ವಿಷಯ ಬೇರೆ ಬೇರೆ ಇದ್ದಾವೆ, ಅದನ್ನು ಈಗ ಹೇಳ್ತೇನೆ. ನಂಬರ್ ಒನ್ ಏನಪ್ಪ ಅಂತಂದರೆ, ಭಗವಂತ್ ಸಿಂಗ್ ಮಾನ್ ಅವರು ಇದ್ದಕ್ಕಿದ್ದ ಹಾಗೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಮೃದು ಧೋರಣೆಯನ್ನು ತಳಿತಾ ಇದ್ದಾರೆ. ಅವರು ಮೃದು ಧೋರಣೆ ತಳೆದ್ರು ತಳೆದಿದ್ರು ಭಾರತೀಯ ಜನತಾ ಪಕ್ಷಕ್ಕೇನು ವ್ಯತ್ಯಾಸ ಆಗೋದಿಲ್ಲ, ಅದು ಬೇರೆ ವಿಚಾರ. ನಡೀತಾ ಇರುವಂಥ ವಿದ್ಯಮಾನ ಮತ್ತು ಅವರ ಚರ್ಯೆಯನ್ನು, ನಡವಳಿಕೆಯನ್ನು ಹೇಳಬೇಕಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದು ಮುಂದಿನ ರಾಜಕೀಯ ಜೀವನದಲ್ಲಿ ಆಗುವಂಥ ಸ್ಥಿತ್ಯಂತರಗಳಿಗೆ ಮುನ್ನುಡಿ ಆಗಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರು ಹೋಗಿ ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ತಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಅವರು ಗೃಹ ಸಚಿವಾಲಯದ ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಅಂತ ನೀವು ಪರಿಭಾವಿಸಬಹುದು, ನಾವು ಪರಿಭಾವಿಸಬಾರದು. ಆದರೆ ರಾಜಕಾರಣದಲ್ಲಿ ಇದನ್ನು ಮೀರಿದಂಥ ಲೆಕ್ಕಾಚಾರಗಳಿರ್ತವೆ. ಅದಲ್ಲದೆ ಜಗತ್ ಪ್ರಕಾಶ್ ನಡ್ಡಾ, ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ, ಅವರನ್ನು ಭೇಟಿಯಾಗ್ತಾರೆ. ಅದಾದ ಮೇಲೆ Punjab ದಲ್ಲಿ ಇದ್ದಕ್ಕಿದ್ದ ಹಾಗೆ ಮಾದಕ ಮಾದಕ ದ್ರವ್ಯಗಳ ವಿರುದ್ಧ ಬಹಳ ದೊಡ್ಡದಾದಂಥ ಸರ್ಜಿಕಲ್ ಸ್ಟ್ರೈಕ್ ಶುರು ಆಗುತ್ತೆ. ಎಲ್ಲ ಕಡೆ ಇದ್ದಕ್ಕಿದ್ದ ಹಾಗೆ ಪೊಲೀಸರು ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಬಹಳಷ್ಟು ಕಡೆ ಸಾಕಷ್ಟು ಪ್ರಮಾಣದ ಮಾದಕ ದ್ರವ್ಯಗಳು ಲಭ್ಯ ಆಗ್ತವೆ. ಹಲವಾರು ಜನರನ್ನು ಬಂಧಿಸಲಾಗಿದೆ. ವಿಷಯ ಇಷ್ಟೇ ಅಲ್ಲ, ಅದರ ಮುಂದುವರಿದ ಭಾಗವನ್ನು ಹೇಳ್ತೀನಿ. ಏಪ್ರಿಲ್ ಹದಿನಾಲ್ಕನೇ ತಾರೀಕು ಒಂದು ಭಾಷಣವನ್ನು, ಇವರ ಅಮೃತ್ಸರದ ಶಾಸಕನ ಭಾಷಣವನ್ನು ಹೇಳ್ತೀನಿ. ಅವರು ಒಂದು ಪ್ರಚಾರ ಸಭೆಗೆ ಹೋಗಿರ್ತಾರೆ ಲೋಕಸಭಾ ಚುನಾವಣೆಗೆ. ಧಾಲಿವಾಲ್ ಅಂಥೇಳಿ ಲೋಕಸಭಾ ಅಭ್ಯರ್ಥಿ, ಇವರ ಅಭ್ಯರ್ಥಿ ಈ ಬರೀ ಈ Punjab ಚುನಾವಣೆಯ ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಡೆದಂಥ ರ್ಯಾಲಿಯ ಸಂದರ್ಭದಲ್ಲಿ ಅಲ್ಲಿ ಅವರು ಹೇಳ್ತಾರೆ, ಕುವರ್ ಪ್ರತಾಪ್ ಸಿಂಗ್ ಅಂತೇಳಿ ಈ ಎಮ್ ಎಲ್ ಎ ಹೆಸರು. ಈ ಕುವರ್ ಪ್ರತಾಪ್ ಸಿಂಗ್ ಅವರು ಭಾಷಣ ಮಾಡ್ತಾ ಮಾಡ್ತಾ ಹೇಳ್ತಾರೆ, ಇವರು I P S officer ಆಗಿದ್ದರು, ವಾಲಂಟಿಯರ್ ರಿಟೈರ್ಮೆಂಟ್ ತೊಗೊಂಡು ಆಮ್ ಆದ್ಮಿ ಪಕ್ಷಕ್ಕೆ ಸೇರಿದರು. ಸೇರಿದ ಮೇಲೆ Punjab ದಲ್ಲಿ ಚುನಾವಣೆಗೆ ನಿಂತರು, ಚುನಾವಣೆಗೆ ನಿಂತ ಮೇಲೆ ಗೆದ್ದರು. ಈಗ ಅವರು ಭಾಷಣ ಮಾಡ್ತಾ, ಧಾಲಿವಾಲ್ ಅವರ ಪ್ರಚಾರ ಭಾಷಣ ಮಾಡ್ತಾ ಹೇಳ್ತಾರೆ, ಅಮೃತಸರದಲ್ಲಿ ಇವತ್ತೇನಾದರೂ ಡ್ರಗ್ ಟ್ರಾಫಿಕಿಂಗ್ ಯಾರಾದರೂ ಮಾಡ್ತಾ ಇದ್ರೆ ಅದು ಇಬ್ಬರು ಪೊಲೀಸ್ ಆಫೀಸರ್ ಮಾಡ್ತಾ ಇದ್ದಾರೆ. ನೋಡ್ರಿ, ಎಂಥ ಭಯಾನಕವಾದ ಸತ್ಯವನ್ನು ಈ ಮನುಷ್ಯ ಹೇಳಿರೋದು. ಉಡ್ತಾ Punjab ಅಂತ ಸಿನಿಮಾನೇ ಬಂದಿತ್ತು. ಹೇಗೆ ಪಾಕಿಸ್ತಾನದಿಂದ ಮಾದಕ ದ್ರವ್ಯಗಳನ್ನು ಗಡಿಯ ಮೂಲಕ Punjab ದಲ್ಲಿ ವಿತರಿಸಲಾಗತ್ತೆ, ಸಣ್ಣ ಸಣ್ಣ ಪಟ್ಟಣಗಳಲ್ಲಿ ಕಡಿಮೆ ದುಡ್ಡಿನಲ್ಲಿ, ಹೇಗೆ ಅಲ್ಲಿಯ ಜನರನ್ನ ಸಂಪೂರ್ಣವಾಗಿ ಡ್ರಗ್ ಸೇವನೆ ಮಾಡೋರನ್ನ ಮಾಡಿ ಡ್ರಗ್ಗಿಸ್ಟ್ಗಳನ್ನ ಮಾಡ್ತಾರೋ ಮಾಡ್ತಾರೆ. ತದನಂತರ ಅಲ್ಲಿ ಅಸ್ಥಿರಗೊಳಿಸಿ ಅದರ ಮೇಲೆ ತಮ್ಮ ಹಿಡಿತವನ್ನು ಸಾಧಿಸಲಿಕ್ಕೆ ಖಲಿಸ್ತಾನಿಗಳು, ಭಯೋತ್ಪಾದಕರು ಪ್ರಯತ್ನ ಮಾಡ್ತವೆ ಅನ್ನುವಂಥ ವಿಷಯ ತಮಗೆಲ್ಲ ಗೊತ್ತಿರುವಂಥದ್ದು. ಅಲ್ಲಿ ಸ್ವತಃ ಇಬ್ಬರು ಪೊಲೀಸ್ ಆಫೀಸರ್ಸ್, ಯಾರವರು? ಒಬ್ಬ ಡಿ ಎಸ್ ಪಿ, ಒಬ್ಬ ಎಸ್ ಪಿ, ಇಬ್ಬರು ಸ್ವತಃ ತಾವೇ ಮಾದಕ ದ್ರವ್ಯಗಳ ಟ್ರಾಫಿಕಿಂಗ್ ಮಾಡ್ತಾರೆ, ಅಂದರೆ ಮಾರಾಟ ಮಾಡ್ತಾರೆ. ಇವರ ಗುರು ಯಾರು ಅಂತ ಕೇಳ್ಬೇಕು ನೀವು, ಅದು ಬಹಳ ಮಜಾ ಇರುವಂಥ ವಿಚಾರ. ಯಾರು ಇವರ ಗುರು? ಇವರ ಗುರು Raghav Chadha, super C M of Punjab. ಯಾವ BhagwantsinghMann ಮೇಲೆ ತನ್ನ ನಿಯಂತ್ರಣವನ್ನು ಇಟ್ಕೋಬೇಕು ಅಂತ ಅರವಿಂದ್ ಕೇಜ್ರಿವಾಲ್ ಅವರು ದಿಲ್ಲಿಯಿಂದ Punjab ಗೆ ರಾಘವ್ ಚಡ್ಡಾನನ್ನು ಕಳಿಸಿದ್ರು, ಚಾರ್ಟರ್ಡ್ ಅಕೌಂಟೆಂಟ್ನ. ಆ ಮನುಷ್ಯ ಈ ಇಬ್ಬರು ಆಫೀಸರ್ನ ತಂದು ಕೂಡಿಸಿರೋದು, ಒಬ್ಬ ಎಸ್ ಪಿ, ಒಬ್ಬ ಡಿ ಎಫ್ ಪಿ. ಇವರಿಬ್ಬರು ಎಲ್ಲಿ ಸಿವಿಲ್ ಲೈನ್ನಲ್ಲಿ, ಇವರು ಅಮೃತ್ಸರ್ ನಾರ್ತ್ನಲ್ಲಿ, ಇವರಿಬ್ಬರು ಎಸ್ ಪಿ ಮತ್ತು ಡಿ ಎಸ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರ ಕೆಲಸ ಏನು? ಇವರು ಕೆಲಸ ಡ್ರಗ್ ಟ್ರಾಫಿಕಿಂಗ್ಗೆ ಅನುಕೂಲ ಮಾಡಿಕೊಡೋದು. ಯಾರ್ಯಾರು ಹಂಚ್ತಾರೆ, ಮಾರಾಟ ಮಾಡ್ತಾರೆ, ಡ್ರಗ್ ಪೆಡ್ಲರ್ಸ್ ಇದ್ದಾರೆ, ಅವರ ರಕ್ಷಣೆಯನ್ನು ನೋಡ್ಕೊಳ್ಳೋದು ಮತ್ತು ಮಾರಾಟ ಜಾಲಕ್ಕೆ ತನ್ನ ಎಲ್ಲ ರೀತಿಯ ರಕ್ಷಣೆಯನ್ನು ಕೊಡೋದು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕುವರ್ ಪ್ರತಾಪ್ ಸಿಂಗ್ ಒಬ್ಬ ಎಮ್ ಎಲ್ ಎ ಆಗಿ ಇವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ? ಹಾಗಾದರೆ ಇವ್ರನ್ನ ಟ್ರಾನ್ಸ್ಫರ್ ಮಾಡಿಸ್ಬೋದು, ಸಸ್ಪೆಂಡ್ ಮಾಡಿಸ್ಬೋದು, ಏನು ಬೇಕಾದ್ರೂ ಮಾಡ್ಬೋದಿತ್ತಲ್ಲ. ಅದಕ್ಕೆ ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನಾನು ಈಗಾಗಲೇ ಐದು ಜನ ಕಮಿಷನರ್ಗೆ ಈ ಕುರಿತು ಬಹಳಷ್ಟು ಸಲ ಬೆಂಬತ್ತಿ ಹೇಳಿದ್ದೀನಿ, ಯಾರೂ ಇದ್ರ ಕುರಿತು ಕ್ರಮ ಕೈಗೊಳ್ತಾ ಇಲ್ಲ.
ಅಷ್ಟೇ ಅಲ್ಲ, ಡಿ ಜಿ ಪಿ ಅವರ ಗಮನಕ್ಕೆ ಅದನ್ನು ತಂದಿದ್ದೀನಿ. ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವ್ರಿಗೆ ಯಾರಿಗೂ ಇದರ ಬಗ್ಗೆ ವಿಶೇಷ ಆಸ್ಥೆಯೇ ಇಲ್ಲ. ಇವ್ರನ್ನ ಕಿತ್ತಿ ಅಮೃತ್ಸರದಿಂದ ಬಟಾಲಾಗೋ ಎಲ್ಲೋ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಮಾನತ್ ಮಾಡಲಿಕ್ಕಾಗದೆ ಹೋದರೆ ಅದನ್ನು ಮಾಡ್ತಾ ಇಲ್ಲ. ಇವತ್ತು ಏನಾದರೂ ಡ್ರಗ್ ಟ್ರಾಫಿಕಿಂಗು Punjab ದಲ್ಲಿ, ಅದು ವಿಶೇಷವಾಗಿ ಅಮೃತ್ಸರ್ ಸುತ್ತಮುತ್ತ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣೀಭೂತನಾದಂಥ ವ್ಯಕ್ತಿಯೇ ಈ ಇಬ್ಬರು ಪೊಲೀಸ್ ಆಫೀಸರ್ಸು. ಇದರ ಹಿಂದಿರುವಂಥ ವ್ಯಕ್ತಿ RaghavChadha. ಹೆಂಗಿದೆ ನೋಡಿ, ಆಮ್ ಆದ್ಮಿ ಪಕ್ಷದ ಒಬ್ಬೊಬ್ಬ ವ್ಯಕ್ತಿಯ ಹಿಂದೆಯೂ ಇದೊಂಥದೊಂದು ದೊಡ್ಡದಾದಂಥ ಕಳಂಕ ಇರುತ್ತೆ. ಇನ್ಯಾರೋ ಭಾರತೀಯ ಜನತಾ ಪಕ್ಷದವರು ಅಥವಾ ಬೇರೆ ಯಾರೋ ಇದ್ರ ಬಗ್ಗೆ ಮಾತಾಡಿದರೆ ನಾವು ನಂಬೋ ಹಾಗಿಲ್ಲ. ಸ್ವತಃ ಅವರದೇ ಪಕ್ಷದ ಒಬ್ಬ ಎಮ್ ಎಲ್ ಎ ಈ ರೀತಿಯದಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅದರಲ್ಲಿ ಹುರುಳಿದೆ ಅಂತ ತಾನೇ ಅರ್ಥ. ಈ RaghavChadha ನೋಡಿ, ಮಾರ್ಚ್ ಎಂಟನೇ ತಾರೀಕು ಕ್ಯಾಟ್ರಾಕ್ಟ್ ಆಪರೇಷನ್ಗೆ ಯು ಕೆಗೆ ಹೋಗ್ತೀನಿ ಅಂತ ಹೋದರು. ಮಾರ್ಚ್ ಒಂಬತ್ತನೇ ತಾರೀಕಲ್ಲಿ ಯೂನಿವರ್ಸಿಟಿನಲ್ಲಿ ಒಂದು ಭಾಷಣ ಮಾಡ್ತೀನಿ ಅಂತ ಟ್ವೀಟ್ ಮಾಡಿದರು. ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಅರೆಸ್ಟ್ ಆಯಿತು ಯಾರ್ದು, ಅರವಿಂದ್ ಕೇಜ್ರಿವಾಲ್ದು. ಅವತ್ತು ರಾತ್ರಿ ಒಂದು ರೀಲ್ ಮಾಡಿ ಹಾಕಿದ್ರು, ಭಾರತೀಯ ಜನತಾ ಪಕ್ಷ ದಬ್ಬಾಳಿಕೆ ಮಾಡ್ತಾ ಇದೆ, ನಮ್ಮ ಮುಖ್ಯಮಂತ್ರಿಯನ್ನು ಬಂಧಿಸಿದ್ದಾರೆ ಅಂತೇಳಿ. ಅಲ್ಲಿಂದ ಇಲ್ಲಿಯವರೆಗೂ ಈ ಮನುಷ್ಯನ ಸುದ್ದಿ ಇಲ್ಲ. ಪರಿಣಿತಿ ಚೋಪ್ರಾ ವಾಪಸ್ ಬಂದರು. ಈತ ಪ್ರಿಯಾಂಕಾ ಚೋಪ್ರಾ ಹೇಳಿದಾರಂತೆ ಅಮೆರಿಕಕ್ಕೆ ಹೋಗಿದ್ದಾರೆ ಅಂತ ವಿದ್ಯಮಾನಗಳಿದ್ದಾವೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಏನಪ್ಪಾ, ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಏನಂದ್ರೆ, ಈ ಮನುಷ್ಯ ಭಾರತೀಯ ಜನತಾ ಪಕ್ಷದ ಜೊತೆ ಸಂಪರ್ಕದಲ್ಲಿ ಮಾಡ್ತಾ ಇದ್ದಾರೆ. ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಬೇಕು, ಆಮ್ ಆದ್ಮಿ ಪಕ್ಷವನ್ನು ತೊರೆಯಬೇಕು ಅಂತ ಮಧ್ಯವರ್ತಿಗಳ ಮೂಲಕ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಅತ್ಯಂತ ಕಳಂಕಿತನಾದಂಥ ವ್ಯಕ್ತಿ ಈತ. ಇಪ್ಪತ್ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಜಲಮಂಡಳಿಯ ಹಗರಣದಲ್ಲಿ ಈತನೂ ಕೂಡ ಒಬ್ಬ ರೂವಾರಿ. ಇಂಥವನನ್ನು ಭಾರತೀಯ ಜನತಾ ಪಕ್ಷ ಸ್ವೀಕಾರ ಮಾಡುತ್ತಾ ಅನ್ನೋದ್ರ ಬಗ್ಗೆ ನನಗಂತೂ ಸದ್ಯಕ್ಕೆ ಅನುಮಾನ ಇದೆ. ಚುನಾವಣೆಯ ಸಂದರ್ಭ ಯಾರು ಬಂದು ವಾಷಿಂಗ್ ಮಷೀನಲ್ಲಿ ಎಲ್ಲಿ ರಿನ್ ಸೋಪ್ ಹಾಕಿ ತೊಳ್ಕೊಂಡು ಒಳಗೆ ಹೋಗ್ತಾರೋ ಅದ್ರ ಬಗ್ಗೆ ನಾವೇನು ಹೇಳಲಿಕ್ಕಾಗೋದಿಲ್ಲ. ಇದೆಲ್ಲ ರಾಜಕೀಯ ಚದುರಂಗದ ಆಟ. ಆದರೆ ಆ ರೀತಿ RaghavChadha ಪ್ರಯತ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಬಹಳಷ್ಟು ಸ್ಪಷ್ಟವಾದಂಥ ಮಾಹಿತಿಗಳು ಎಲ್ಲ ಕಡೆಯಿಂದ ಬರ್ತಾ ಇದ್ದಾವೆ. RaghavChadha ಪಕ್ಷದವರು ಆತನ ಕುರಿತಾಗಿ ಮಾತಾಡ್ತಾ ಇಲ್ಲ. ಸ್ವತಃ ಆತನು ಎಲ್ಲಿ ಟ್ವೀಟ್ ಮಾಡ್ ಪ್ರತಿ ದಿವಸ ಐದರಿಂದ ಹತ್ತು ಟ್ವೀಟ್ ಮಾಡ್ತಾ ಇದ್ದಂಥ ಮನುಷ್ಯ. ಈಗ ಆಮ್ ಆದ್ಮಿ ಪಕ್ಷ ಇದೆಯಲ್ಲ, ಅದರ ಅಸ್ತಿತ್ವ ಇರೋದೇ ಮಾಧ್ಯಮಗಳ ಮೂಲಕ. ಸಾಮಾಜಿಕ ಜಾಲತಾಣ, ಟಿವಿ ಚಾನೆಲ್ಗಳು, ರಾಜ್ಯದ ರಾಜ್ಯ ರಾಷ್ಟ್ರದ ರಾಜಧಾನಿಯಲ್ಲಿರೋದ್ರಿಂದ ಬೆಳಿಗ್ಗೆ ಪ್ರತಿ ದಿವಸ ಹತ್ತು ಗಂಟೆಗೆ ಇವರೊಂದು ಪ್ರೆಸ್ ಮೀಟ್ ಮಾಡ್ತಾರೆ. ಒಂದು ಅತಿಶಿ ಮರ್ಲೇನ ಮಾತಾಡ್ತಾರೆ, ಇಲ್ಲ ಸೌರಭ್ ಭಾರದ್ವಾಜ್ ಮಾತಾಡ್ತಾರೆ, ಇಲ್ಲ ಸಂಜಯ್ ಸಿಂಗ್ ಮಾತಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಇದ್ದಾಗ ತಾವೇ ವಿಡಿಯೋ ಮಾಡಿ ಅದನ್ನೇ ಅಪ್ಲೋಡ್ ಮಾಡಿಸ್ತಾ ಇದ್ರು. ಯಾಕೆಂದ್ರೆ ಯಾರು ಪ್ರಶ್ನೆ ಕೇಳಿದ್ರೆ ಉತ್ತರ ಹೇಳೋದು ಕಷ್ಟ ಆಗುತ್ತಲ್ಲ. ಆದರೆ ಅಂದರೆ ಇವರ ಒಟ್ಟು ವ್ಯವಸ್ಥೆ ಇದೆಯಲ್ಲ, ಇದು ಎನ್ ಜಿ ಒ ಥರ ಕೆಲಸ ಮಾಡೋದು ಇವರು. ಇವರು ಎನ್ ಜಿ ಒ ಮೂಲಕ ಬಂದದ್ದಲ್ವಾ, ಪರಿವರ್ತನ ಅನ್ನುವಂಥ ಎನ್ ಜಿ ಒ ಮೂಲಕ ಬಂದಿರುವಂಥದ್ದು. ಕಬೀರ ಮತ್ತು ಪರಿವರ್ತನ ಅನ್ನೋ ಸಂಸ್ಥೆಯ ಎನ್ ಜಿ ಒ ಮೂಲಕ ಬಂದದ್ದು Arvind Kejriwal. N G O ರೀತಿಯಲ್ಲೇ ಪಕ್ಷವನ್ನು ನಡೆಸೋದು. ಎನ್ ಜಿ ಒದೊಂದು ಪಾಲಿಸಿ ಏನಿರುತ್ತೆ ಅಂದರೆ, ಎಷ್ಟು ಹೆಚ್ಚು ಸಾಧ್ಯವೋ ಅಷ್ಟು ಮಾಧ್ಯಮಗಳಲ್ಲಿ ನಿನ್ನನ್ನು ನಿನ್ನನ್ನು ಬಿಂಬಿಸ್ಕೋ, ತನ್ನ ಮೂಲಕ ಬ್ರ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೋ ಅಂತ ಭಾಳಷ್ಟು ಎಲ್ಲ ಎನ್ ಜಿ ಒಗಳ ಬಗ್ಗೆ ಹೇಳಲ್ಲ. ಈ ರೀತಿ ದಗಲ್ಬಾಜಿ ಎನ್ ಜಿ ಒಗಳಿರ್ತಾರಲ್ಲ, ಅವ್ರ ಮೇನ್ ಕೆಲಸ ಅಷ್ಟೇ. ಆಮ್ ಆದ್ಮಿ ಪಕ್ಷದ ಅಸ್ತಿತ್ವ ಇರೋದೇ ಮಾಧ್ಯಮಗಳ ಮೂಲಕ. ಈಗ ಯಾವಾಗ ಮೇ ಏಳರವರೆಗೂ ಜೈಲಿನಲ್ಲಿ ಇರ್ತಾರೆ ಅಂತ ಹೇಳಿದ್ರು, ಮೇ ಏಳರವರೆಗೂ ಚುನಾವಣೆಯ ಬಹಳಷ್ಟು ಪ್ರಕ್ರಿಯೆಗಳು ನಡೆದು ಹೋಗ್ತವೆ. ಅಲ್ಲಿಗೆ ಸಂಪೂರ್ಣವಾಗಿ ನೇಪಥ್ಯಕ್ಕೆ ಸರಿದು ಹೋಗ್ತಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಹಾಗಾದರೆ ಇದನ್ನು ಲೈಮ್ ಲೈಟ್ನಲ್ಲಿ ಇಡೋದು ಹೇಗೆ? ಈ ರೀತಿ ಅಂತ ರ್ಯಾಲಿ ಮಾಡೋದು, ಇಲ್ಲಿ ಸುಳ್ಳು ಸ್ಟೇಟ್ಮೆಂಟ್ಗಳನ್ನು ಕೊಡೋದು, ಇನ್ಸುಲಿನ್ ಕೊಟ್ಟಿದ್ದಾರೆ ಅದು ಸರಿ ಇಲ್ಲ ಅನ್ನೋದು, ಅವ್ರದ್ದು ಎರಡು ನೂರ ಹದಿನೇಳು ಇರಲಿಲ್ಲ ಶುಗರ್ ಸಕ್ಕರೆ ಪ್ರಮಾಣ ಮುನ್ನೂರ ಇಪ್ಪತ್ತು ಅಂತ ಹೇಳೋದು, ಇಂಥದ್ದೊಂದು ಆಟವನ್ನು ಮಾಡ್ತಾ ಇದ್ದಾರೆ. ಆದರೆ ಇವರದೇ ಒಬ್ಬ ಶಾಸಕ ಇವತ್ತು Punjab ದಲ್ಲಿ ಆಮ್ ಆದ್ಮಿ ಪಕ್ಷದ ಸ್ಥಿತಿ ಏನಿದೆ, ಅವರ ಸರ್ಕಾರ ಹೇಗೆ ನಡೀತಾ ಇದೆ, ಹೇಗೆ ಅವರು ಡ್ರಗ್ ಟ್ರಾಫಿಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾರೆ. ಈಗಲಾದರೂ ಗೃಹ ಸಚಿವಾಲಯ ಇದರ ಕುರಿತು ಕ್ರಮ ಕೈಗೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮ್ಮ Ravindra Joshi ಅನ್ನುವಂಥ ಇನ್ನೊಂದು ಚಾನಲ್ನ ದಯವಿಟ್ಟು ಅದರ ಲಿಂಕನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಪ್ರತಿಯೊಂದು ಕಮೆಂಟನ್ನು ಓದ್ತೇನೆ, ಒಳ್ಳೆಯದಿದ್ದರೂ ಕೆಟ್ಟದಿದ್ದರೂ ಯಾವುದನ್ನು ಡಿಲೀಟ್ ಮಾಡೋದಿಲ್ಲ. ನಮಸ್ಕಾರ.